ನಮಸ್ಕಾರ ಸ್ನೇಹಿತರೆ, ಇನ್ನೊಂದು ವಿಡಿಯೋಗೆ ಸ್ವಾಗತ. ನೋಡಿ, ತೆಂಗಿನ ಗಿಡಕ್ಕೆ ನೀರು ಅಂದರೆ ಸಿಂಕ್ಲಿಯರ್ ತುಂತುರು ನೀರಾವರಿ ಮೂಲಕ ಯಾವ ಥರ ನೀರು ಹಾಯಿಸೋದು ಅಂದರೆ, ಹಂಗೆ ನೀರು ಹಾಯಿಸೋದ್ರೆ ತುಂಬ ಕಷ್ಟ ಆಯ್ತದೆ. ಈ ಥರ ಇಟಾಚಿಲಿ ಹೊಡೆಸ್ಬಿಟ್ಟು ಎಲ್ಲ ಸಿಂಕ್ಲಿಯರು ಮಾಡ್ಬಿಟ್ಟು ಜೆಟ್ ತಿರ್ತಿರೋ ರೀತಿ ಮಾಡಿದ್ರೆ ನೀಟಾಗಿ ತೆಂಗಿನ ಗಿಡ ನೀರು ಕುಡಿಯುತ್ತದೆ ಅಂದ್ಬಿಟ್ಟು ಈ ಥರ ಮಾಡಿಸ್ತಾ ಇದೀವಿ ನೋಡಿ ಫ್ರೆಂಡ್ಸ್. ಈ ಥರ ಟ್ರಂಚ್ ಮಾಡಿಸೋದ್ರಿಂದ ತೆಂಗಿನ ಗಿಡಕ್ಕೆ ಒಂದು ಇಪ್ಪತ್ತಡಿ ಇಪ್ಪತ್ತಡಿ ಅಂತರದಲ್ಲಿ ಮಾಡ್ಸೋದ್ರಿಂದ ನೀಟಾಗಿ ನೀರು ಎಲ್ಲ ಭಾಗಕ್ಕೂ ತಲುಪ್ತದೆ. ಆಮೇಲೆ ತೆಂಗಿನ ಗಿಡಗಳು ಚೆನ್ನಾಗಿರ್ತವೆ. ಸುಮಾರು ಟ್ರಂಚ್ ತೆಗ್ಸಿದ್ದೀವಿ, ಬನ್ನಿ ತೋರಿಸ್ತೀನಿ ನಿಮಗೆ ಸ್ನೇಹಿತರೆ ಯಾವ ರೀತಿ ಟ್ರಂಚ್ ತೆಗ್ಸಿದ್ದೀವಿ ಅಂತ. ಈ ಥರ ಟ್ರನ್ ಟ್ರಂಚ್ ತೆಗ್ಸಿ ಇದು ಮಾಡೋದ್ರಿಂದ ನೀರು ನೀಟಾಗಿ ಎಲ್ಲ ಮೂಲೆ ಮೂಲೆಗೂ ನೀಟಾಗಿ ಆಯ್ತದೆ. ಮತ್ತು ನಾವೀಗ ನೆಕ್ಸ್ಟು ಇಲ್ಲಿ ಶುಂಠಿ ಗಿಂಟಿ ಹಾಕಿದ್ರು ಇದೇ ಪೈಪಲ್ಲಿ ನಾವು ಅಡ್ಜಸ್ಟ್ ಮಾಡ್ಕೋಬೋದು. ತೆಂಗಿನ ಗಿಡಕ್ಕೋಸ್ಕರ ಈ ಥರ ನಾವು ಮಾಡ್ತಾಯಿದ್ದೀವಿ ನೋಡಿ. ಬೇರೆ ಯಾರು ರೈತರುಗಳು ಈ ಥರ ಮಾಡೋದಿದ್ರೆ ಈ ಥರ ಪ್ಲ್ಯಾನ್ ಮಾಡಿ ಮಾಡಿ ಆರಾಮಾಗಿ ನೀರು ಹಾಯಿಸ್ಬೋದು. ನಾಲ್ಕರ ಈಗ ಮಳೆ ಇಲ್ಲ ಅಂದರೂ ನೀರು ಹಾಯಿಸ್ಕೊಂಡು ಹೊಲನೂ ಉಳ್ಬೋದು. ತೆಂಗಿನ ಗಿಡಕ್ಕೂ ನೀರು ಚೆನ್ನಾಗಿ ಕುಡೀತದೆ. ನಾವು ಜಾಸ್ತಿ ನೀರು ಕಟ್ಟೋದ್ರಿಂದ ಆಮೇಲೆ ಡ್ರಿಪ್ ಪೈಪೆಲ್ಲ ಎಳಿಬೇಕಾಯ್ತದೆ, ಅದೆಲ್ಲ ತೊಂದರೆಗಳು ಸುಮಾರು ಐತೆ. ಅದ್ರ ಬದಲು ಈ ರೀತಿ ಮಾಡಿ ತುಂತುರು ನೀರಾವರಿ ಮಾಡಿದ್ರೆ ಅದು ಎಲ್ಲ ಗಿಡಕ್ಕೂ ತಲುಪ್ತದೆ ಅಂತ ನಾವು ಈ ಥರ ಮಾಡ್ತಾಯಿದ್ದೀವಿ. ನೆಕ್ಸ್ಟ್ ವೀಡಿಯೋದಲ್ಲಿ ನಾನು ಆ ಪೈಪ್ ಲೈನ್ ಎಲ್ಲ ಆದಮೇಲೆ ಯಾವ ಥರ ನೀರು ಹೊಡೀತದೆ, ಪೈಪ್ ಲೈನ್ ಮಾಡುವ ಮಾಡೋ ವೀಡಿಯೋ ಪ್ರತಿಯೊಂದು ಎಲ್ಲನೂ ನಿಮ್ಗೆ ತೋರಿಸ್ತೀನಿ. ಇದೇ ಥರ ನಮ್ಮ ಚಾನಲ್ನ ನೋಡ್ತಾಯಿರಿ. ಒಂದು ಚಿಕ್ಕದಾಗಿ ಮಾಡಿದ್ದಷ್ಟೇ ಇದು ವ್ಲಾಗು. ಹಿಂಗೆ ನೋಡ್ತಾಯಿರಿ, ಸಪೋರ್ಟ್ ಮಾಡಿ, ನವನೀತ್ ಕನ್ನಡ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಅಂತ ಹೇಳ್ತಾ ಈ ವಿಡಿಯೋ ಇಲ್ಲೇ ಮುಗಿಸ್ತಾ ಇದ್ದೀನಿ. ನೆಕ್ಸ್ಟ್ ವೀಡಿಯೋದಲ್ಲಿ ನಾವು ಏನೇನು ಮಾಡ್ತೀವಿ ಅನ್ನೋದನ್ನ ತೋರಿಸ್ತೀನಿ. ಜಾಸ್ತಿ ಲಾಂಗ್ ಆದರೆ ನಿಮಗೂ ನೋಡೋಕೆ ಬೇಜಾರಾಯ್ತದೆ. Thank you.